ನಮಸ್ಕಾರ, ವಿಡಿಯೋ ನೋಡುವಂತಹ ಎಲ್ಲ ಆತ್ಮೀಯ ವೀಕ್ಷಕರಿಗೆ ಹಾಗೂ ನನ್ನ ಮುದ್ದು ವಿದ್ಯಾರ್ಥಿ ಬಳಗಕ್ಕೆ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳುತ್ತಾ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಏನು ಹೇಳ್ಕೊಡ್ತಾ ಇದ್ದೀನಿ ಅಂದ್ರೆ, ಬಹಳಷ್ಟು ಜನ ಕೇಳ್ತಾ ಇದ್ರು, ಸರ್ ಇವತ್ತು PU ಕಾಲೇಜಲ್ಲಿ ಆಗಿರ್ಬೋದು, ಇವತ್ತು ಹೈಸ್ಕೂಲಲ್ಲಿ ಆಗಿರ್ಬೋದು, ಇವತ್ತು ಬೇರೆ ಬೇರೆ ಡಿಗ್ರಿಗಳಲ್ಲಿ ಆಗಿರ್ಬೋದು ಉಚಿತವಾಗಿ ಲ್ಯಾಪ್ಟಾಪ್ ವಿತರಣೆಯನ್ನ ಮಾಡ್ತಾ ಇದ್ದಾರೆ, ಅದಕ್ಕೆ ನಾವು ಯಾವ ರೀತಿಯಾಗಿ ಅರ್ಜಿಯನ್ನ ಸಲ್ಲಿಸಬೇಕು? ಯಾಕೆಂದ್ರೆ ನಾವು ಸೋಷಿಯಲ್ ಮೀಡಿಯಾದಲ್ಲಿ ಮತ್ತೆ ಫೇಸ್ಬುಕ್ ಅಲ್ಲಿ ಮತ್ತೆ ಬೇರೆ ಬೇರೆ ಕಡೆ ಕೇಳ್ತಾ ಇದೀವಿ, ಸರ್ ಬೇರೆ ಬೇರೆ ಕಡೆ ಉಚಿತವಾಗಿ ಲ್ಯಾಪ್ಟಾಪ್ಗಳನ್ನ ಕಾಲೇಜ್ ಮಟ್ಟದಲ್ಲಿ ವಿತರಣೆಯನ್ನ ಮಾಡ್ತಾ ಇದ್ದಾರಂತೆ, ಅದಕ್ಕೆ ನಾವು ಯಾವ ರೀತಿಯಾಗಿ ಅರ್ಜಿಯನ್ನ ಸಲ್ಲಿಸಬೇಕು, ಅರ್ಜಿ ಸಲ್ಲಿಸುವಂತಹ ವಿಧಾನ ಮತ್ತೆ ಅರ್ಜಿಯನ್ನ ಎಲ್ಲಿ ಹೋಗಿ ಸಲ್ಲಿಸಬೇಕು, ಇದಕ್ಕೆ ಬೇಕಾಗಿರುವಂತಹ ದಾಖಲೆಗಳೇನು ಅಂತೇಳಿ ಬಹಳಷ್ಟು ಜನ ಕೇಳ್ತಾ ಇದ್ರು. ಹಾಗಾಗಿ ಇದರ ಬಗ್ಗೆ ಸಂಪೂರ್ಣವಾಗಿ ನಿಮ್ಗೆ ಇವತ್ತು ಉಚಿತವಾಗಿ ಬರುವಂತ ಲ್ಯಾಪ್ಟಾಪ್ ಆಗಿರ್ಬೋದು, ಕಂಪ್ಯೂಟರ್ ಆಗಿರ್ಬೋದು, ಇವತ್ತು ಉಚಿತವಾಗಿ ಬರುವಂತ ಲ್ಯಾಪ್ಟಾಪ್ ಆಗಿರ್ಬೋದು, ಕಂಪ್ಯೂಟರ್ ಆಗಿರ್ಬೋದು, ಯಾರಿಗೆ ಬರುತ್ತೆ, ಯಾರು ಕೊಡ್ತಾ ಇದ್ದಾರೆ, ಇದನ್ನ ಯಾವ ರೀತಿಯಾಗಿ ನಾವು ಪಡಿಬೇಕು ಅನ್ನುವಂಥದ್ದನ್ನ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದಾನೆ. ವಿಡಿಯೋನ ಸಮಾಧಾನದಿಂದ ಸಂಪೂರ್ಣವಾಗಿ ನೋಡಿದ್ರೆ ಇವತ್ತು ಉಚಿತವಾಗಿ ಲ್ಯಾಪ್ಟಾಪ್ ಸಿಗುತ್ತಾ ಅಥವಾ ಸಿಗೋದಿಲ್ಲ, ಸಿಗಬೇಕಾಗಿತ್ತು ಅಂದ್ರೆ ಏನ್ ಮಾಡ್ಬೇಕು ಅನ್ನುವಂಥದ್ದನ್ನ ಸಂಪೂರ್ಣವಾಗಿ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಮತ್ತೆ ಇದ್ರ ಜೊತೆಗೆ ಮೊದಲಿಗೆ ನಾನೇನ್ ಮಾಡ್ತೀನಿ, ಕಂಪ್ಯೂಟರ್ ಅಲ್ಲಿ ಗೂಗಲ್ ಕ್ರೋಮ್ ಅನ್ನ ಸಂಪೂರ್ಣವಾಗಿ ಓಪನ್ ಮಾಡ್ಕೋತಾ ಇದ್ದೇನೆ. ಓಪನ್ ಮಾಡಿದ ನಂತರ ಇಲ್ಲಿಂದ DCE Karnataka ಅಂತೇಳಿ ನಾನು ಸಂಪೂರ್ಣವಾಗಿ ಟೈಪ್ ಮಾಡ್ಕೊಂಡು ಇಲ್ಲಿ ಕಾಲೇಜು ಶಿಕ್ಷಣ ಇಲಾಖೆ ಕರ್ನಾಟಕ ಸರ್ಕಾರ ಅಂತೇಳಿ ಇದರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೋತೀನಿ. ಮಾಡಿದ ನಂತರ ನಾನು ಕೂಡ ಇಲ್ಲಿ ಸಂಪೂರ್ಣವಾಗಿ ನೋಡ್ಕೊಂಡೆ, ಯಾಕಂದ್ರೆ ನನಗೂ ಕೂಡ ಬಹಳಷ್ಟು ಮಂದಿ ಕೇಳಿದ್ರು, ಸರ್ ಉಚಿತವಾಗಿ ಲ್ಯಾಪ್ಟಾಪ್ ಕೊಡಕತ್ತಾರತ್ತ, ಕಂಪ್ಯೂಟರ್ ಕೊಡಕತ್ತಾರತ್ರಿ, ಅದಕ್ಕೆ ಯಾವ ರೀತಿಯಾಗಿ ಅರ್ಜಿಯನ್ನ ಸಲ್ಲಿಸಬೇಕು, ನಮ್ಮ ಕಾಲೇಜುಗಳು ಕೊಡ್ತಾರೇನ್ರಿ, ಅರ್ಜಿ ಫಾರಂ ಸಿಗ್ತಾವೇನ್ರಿ ಅಂತೇಳಿ ಬಹಳಷ್ಟು ಮಂದಿ ಕೇಳ್ತಿದ್ರು. ಬಟ್ ನಾವು ಹೆಂಗ್ ಆಗ್ಬಿಟ್ಟಿವಿ ಇವತ್ತಿನ ಜಗತ್ತಿನ ಒಳಗಂದ್ರ, ಉಚಿತವಾಗಿ ಕೊಡ್ತಾರ ಅಂದ್ರೆ ಸುಮ್ಮ ಪಾಳಿ ಹಚ್ಚಿ ಹೋಗಿ ನಿಂತು ಬಿಡ್ತೀವಿ, ಹುಡ್ಕಾಳಕ್ ಚಾಲು ಮಾಡ್ತೀವಿ, ಎಲ್ಲಿ ಸಿಗ್ತಾವ, ಎಲ್ಲಿ ಕೊಡಕತ್ತಾರೆ, ಎಲ್ಲಿ ತಗೋಬೇಕು ಅಂತೇಳಿ. ಹೌದಿಲ್ಲ? ಯಾಕಂದ್ರೆ ಬಹಳಷ್ಟು ಮಂದಿ ಕೇಳ್ತಿದ್ರು ಉಚಿತವಾಗಿರುವಂತದ್ದು. ನಾನು ಕೂಡ ಬಂದು ಇವತ್ತು ಈ ಒಂದು PU board ಅಲ್ಲಿ ಇರುವಂತಹ ಈ ಒಂದು ವೆಬ್ಸೈಟ್ಗೆ ಬಂದು ಸಂಪೂರ್ಣವಾಗಿ ನೋಡ್ಕೊಂಡೆ. ಇದರಲ್ಲಿ ಕೂಡ ನಾನೇನ್ ಮಾಡಿದೆ, ಇಲ್ಲಿ ಆನ್ಲೈನ್ ಸೇವೆಗಳ ಒಳಗ ಇಲ್ಲಿ ಸಂಪೂರ್ಣವಾದಂತ ಒಂದು ಮಾಹಿತಿಯನ್ನ ನಾನು ಚೆಕ್ ಮಾಡಿದೆ. ಯಾಕಂದ್ರೆ ಉಚಿತವಾಗಿ ಲ್ಯಾಪ್ಟಾಪ್ ಕೊಡಕತ್ತಾರ ಅಂತೇಳಿ ನನಗೂ ಕೂಡ ಬಹಳ ಖುಷಿ ಆಯ್ತು. ಯಾಕಂದ್ರೆ ನಮ್ಮ ಸ್ನೇಹಿತರು ಮತ್ತೆ ಅವ್ರಿವ್ರಿಗೂ ಕೂಡ ಹೇಳಕ್ ಅನುಕೂಲ ಆಗ್ತೈತಿ, ಮತ್ತೆ ಒಂದು 5-6 ಲ್ಯಾಪ್ಟಾಪ್ ತಗೊಂಡು ಮತ್ತೊಂದು ಕಂಪ್ಯೂಟರ್ ಸೆಂಟರ್ ಮಾಡ್ಬೋದು ಅಂತೇಳಿ ಖುಷಿ ಪಟ್ಟಿದ್ದೆ. ಬಟ್ ಇಲ್ಲಿ ಬಂದು ಚೆಕ್ ಮಾಡಿದಾಗ ಯಾವುದೇ ತರದ ಲಿಂಕ್ ಇಲ್ಲ. ಇಲ್ಲಿ ಸುಮ್ಮನೆ ಯಾವುದೋ ಒಂದು ಮೊಬೈಲ್ ಒಳಗ ಯಾವುದೋ ಒಂದು ಅಪ್ಲಿಕೇಶನ್ ಒಳಗ ಒಂದು ಫಾರ್ಮ್ ರೆಡಿ ಮಾಡ್ತಾರೆ. ಹಾಗೆ ಸಂಪೂರ್ಣವಾಗಿ ಇದರಲ್ಲಿ ಕೆಲವೊಂದಿಷ್ಟು ಲಿಂಕ್ ಗಳನ್ನು ಕೂಡ ಬಿಟ್ಟಿರ್ತಾರೆ ಅಂತೇಳಿ ಸಂಪೂರ್ಣವಾಗಿ ಚೆಕ್ ಮಾಡ್ಕೊಂಡೆ. ಆದ್ರೆ ಯಾವುದೇ ಕಾರಣಕ್ಕೂ ಯಾವುದೇ ರೀತಿಯಿಂದ ಉಚಿತ ಲ್ಯಾಪ್ಟಾಪ್ ಆಗಿರ್ಬೋದು, ಉಚಿತ ಕಂಪ್ಯೂಟರ್ ಕೊಡೋದಾಗಿರ್ಬೋದು, ಯಾವುದೇ ತರದ ಲಿಂಕ್ಗಳು ಕೂಡ ಇಲ್ಲಿ ಅವೈಲೇಬಲ್ ಇರಲಿಲ್ಲ. ಹಾಗಾಗಿ ಸುಮ್ಮನೆ ಯಾರೋ ಒಬ್ರು ಯಾವುದೋ ಒಂದು ಲಿಂಕ್ಗಳನ್ನ ಬಳಸ್ಕೊಂಡು ಯಾವುದೋ ಒಂದು ಜನರಿಗೆ ಫ್ರಾಡ್ ಮಾಡೋಗೋಸ್ಕರ ಈಗ ಬೇರೆ ಬೇರೆ ರೀತಿಯಾಗಿ ಪ್ಲಾನ್ ಮಾಡ್ಕೊಂಡು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಬೇರೆ ಬೇರೆ ಒಂದು ಸ್ಕೀಮ್ ಗಳನ್ನ ಮಾಡ್ಕೊಂಡು ವಿದ್ಯಾರ್ಥಿಗಳಿಂದ ಇವತ್ತು ಆನ್ಲೈನ್ ಅರ್ಜಿ ಸಲ್ಲಿಸುವ ಮುಖಾಂತರ ಅಲ್ಲಿ ಆನ್ಲೈನ್ ಅರ್ಜಿ ಸಲ್ಲಿಸುವಾಗ ಉಚಿತ ಲ್ಯಾಪ್ಟಾಪ್ ಅಂತೇಳಿ ಒಂದು ವೆಬ್ಸೈಟ್ ಅನ್ನೇ ಸಂಪೂರ್ಣವಾಗಿ ಒಂದು ಲಿಂಕ್ ಅನ್ನ ಕ್ರಿಯೇಟ್ ಮಾಡ್ಕೊಂಡಿರ್ತಾರೆ. ಅದರ ಮೇಲೆ ನಾವು ಸಂಪೂರ್ಣವಾಗಿ ಕ್ಲಿಕ್ ಅನ್ನ ಮಾಡಿದಾಗ ಅಲ್ಲಿ ನಮ್ಮ ವಿದ್ಯಾರ್ಥಿಗಳ ಒಂದು ಮಾಹಿತಿ ಆಗಿರ್ಬೋದು, ಆಧಾರ್ ಕಾರ್ಡಿನ ಡೀಟೇಲ್ಸ್ ಆಗಿರ್ಬೋದು, ಮತ್ತೆ ಶೈಕ್ಷಣಿಕ ಸಂಬಂಧಪಟ್ಟಿರುವಂತಹ ಮಾಹಿತಿಗಳನ್ನ ಹಾಕಿದ್ದ ನಂತರ, ಸಂಪೂರ್ಣವಾಗಿ ಹಾಕಿದ್ದ ನಂತರ ನಮ್ಮ ಕಡೆಯಿಂದ ಒಂದು ಅವ್ರು ಏನ್ ಮಾಡ್ತಾರೆ ಅಂದ್ರೆ ಆ ಒಂದು ಇಂತಿಷ್ಟು ಫೀಸ್ ಅಂತೇಳಿ ಒಂದು 250 ರೂಪಾಯಿ ಆಗಿರ್ಬೋದು ಅಥವಾ 300 ರೂಪಾಯಿ ಆಗಿರ್ಬೋದು, ಈ ರೀತಿಯಾಗಿ ಒಂದು DD ಮುಖಾಂತರ ಹಣವನ್ನ ಸಂಪೂರ್ಣವಾಗಿ ತಗೋತಾ ಇದ್ದಾರೆ. ಆ ಒಂದು DD ಅನ್ನ ನಾವೇನ್ ಮಾಡ್ತೀವಿ, ಇವತ್ತು ಉಚಿತವಾಗಿ ಲ್ಯಾಪ್ಟಾಪ್ ಸಿಗತ್ತೆ ಅನ್ನೋ ಒಂದು ಆಸೆಗೆ ನಾವೇನ್ ಮಾಡ್ಬಿಡ್ತೀವಿ, ಆ ಒಂದು ಆನ್ಲೈನ್ ಅಲ್ಲಿ ಹೋಗಿ ಆ ಒಂದು 200ರಿಂದ 300 ರೂಪಾಯಿ ಇರುವಂತಹ DD ಅನ್ನ ಸಂಪೂರ್ಣವಾಗಿ ಫಿಲ್ ಮಾಡಿದ ನಂತರ ಸಂಪೂರ್ಣವಾಗಿ ನಾವು ಮುಂದಿನ ದಿನಗಳಲ್ಲಿ ಅದರ ಬಗ್ಗೆ ಯಾವುದೇ ರೀತಿಯಿಂದ ಅಮೌಂಟ್ ಪೇ ಮಾಡಿದ ನಂತರ ನಮಗೆ ಯಾವುದೇ ತರಹದ ಒಂದು ಮಾಹಿತಿ ಆಗಿರ್ಬೋದು ಅಥವಾ ಅದರ ಒಂದು ಲಿಂಕ್ ಆಗಿರ್ಬೋದು, ಇನ್ನು ಯಾವುದೇ ತರಹದ ಒಂದು ಲಿಂಕ್ಗಳು ಕೂಡ ನಮಗಲ್ಲಿ ಸಂಪೂರ್ಣವಾಗಿ ಸಿಗುವುದಿಲ್ಲ, ಸಂಪೂರ್ಣವಾಗಿ ಬ್ಲ್ಯಾಂಕ್ ಆಗಿರುತ್ತೆ. ಹಾಗಾಗಿ ದಯವಿಟ್ಟು ಬಹಳಷ್ಟು ಜನ ಇದರಿಂದ ವಂಚನೆ ಕೂಡ ಆಗ್ತಾ ಇದೆ, ಬಹಳಷ್ಟು ವಿದ್ಯಾರ್ಥಿಗಳು ಮೋಸ ಹೋಗ್ತಾ ಇದ್ದಾರೆ. ನಾನು ಕೂಡ ಸಂಪೂರ್ಣವಾಗಿರುವಂತಹ ಈ ಒಂದು ಕಾಲೇಜ್ ವೆಬ್ಸೈಟ್ ಅಲ್ಲಿ ಬಂದು ಸಂಪೂರ್ಣವಾಗಿ ಪರಿಶೀಲನೆ ಮಾಡಿಕೊಂಡೆ. ಯಾಕೆಂದ್ರೆ ಬಹಳಷ್ಟು ಜನ ಕೇಳ್ತಿದ್ರು, ಸರ್ ಉಚಿತವಾಗಿ ಲ್ಯಾಪ್ಟಾಪ್ ವಿತರಣೆ ಕೊಡ್ತಾ ಇದ್ದಾರೆ ಅಂದ್ರೆ ಆನ್ಲೈನ್ ಮುಖಾಂತರ ಯಾವ ರೀತಿಯಾಗಿ ಅರ್ಜಿಯನ್ನು ಸಲ್ಲಿಸಬೇಕು, ಅದರದ್ದೇನಾದ್ರೂ ಮಾಹಿತಿ ಇದೆಯಾ ಅಂತ ಬಹಳಷ್ಟು ಜನ ಕೇಳ್ತಾ ಇದ್ರು. ಹಾಗಾಗಿ ಯಾವುದೇ ತರಹದ ಇವತ್ತು ಸರ್ಕಾರದವರು ಉಚಿತವಾಗಿ ಲ್ಯಾಪ್ಟಾಪ್ ವಿತರಣೆ ಮಾಡ್ತಾ ಇಲ್ಲ. ಇವತ್ತು ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು, ಉಚಿತವಾಗಿ ಬರುವಂತಹ ಅಕ್ಕಿ ಯೋಜನೆ ಆಗಿರ್ಬೋದು, ಈ ಒಂದು ಉಚಿತ ಅನ್ನೋ ಒಂದು ಪದ ಕೇಳ್ಕೊಂಡು ಇವತ್ತು ಸುಮ್ಮನೆ ನಾವು ಓಡಾಡ್ತಾ ಇದೀವಿ, ಹೌದಿಲ್ಲ ರೀ? ಹಾಗಾಗಿ ಯಾವುದೇ ಕಾರಣಕ್ಕೂ ವಿದ್ಯಾರ್ಥಿಗಳು ಮೋಸ ಹೋಗ್ಬೇಡಿ. ದಯವಿಟ್ಟು ಯಾವುದೇ ಕಾರಣಕ್ಕೂ 2023, 24 ಆಗಿರ್ಬೋದು, 25 ಆಗಿರ್ಬೋದು, ಉಚಿತವಾಗಿ ಲ್ಯಾಪ್ಟಾಪ್ ವಿತರಣೆ ಇನ್ನೂವರೆಗೂ ಕೂಡ ಯಾರು, ಇನ್ನೂವರೆಗೂ ಯಾವ ಸರ್ಕಾರ ಕೂಡ ಮಾಡಿಲ್ಲ. ಮಾಡ್ತಾ ಇತ್ತು ಅಂದ್ರೆ ಯಾವುದೋ ಒಂದು ನಿಗಮದ ವತಿಯಿಂದ, ಯಾವುದೋ ಒಂದು ಬೇರೆ ಬೇರೆ ಒಂದು ಸ್ಕೀಮ್ಗಳ ಮುಖಾಂತರ, ಅಂದ್ರೆ ಇವತ್ತು ಮುನ್ಸಿಪಾಲಿಟಿ ಕಡೆಯಿಂದ, ಇವತ್ತು ಗ್ರಾಮ ಪಂಚಾಯತಿ ಕಡೆಯಿಂದ ಅಲ್ಲಿ ಇಂತಿಷ್ಟು ಅಮೌಂಟ್ ಅಂತ ಇದ್ದಿರತ್ತೆ. ಆ ಒಂದು ಅಮೌಂಟ್ ಅನ್ನ ಬಳಕೆ ಮಾಡಿಕೊಂಡು ಅಲ್ಲಿರುವಂತಹ ವಿದ್ಯಾರ್ಥಿಗಳಿಗೆ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಒಂದು ಕಾರ್ಯಕ್ರಮದಡಿಯಲ್ಲಿ ಇವರ ಶಿಕ್ಷಣವನ್ನು ಉನ್ನತ ಮಟ್ಟಕ್ಕೆ ಏರ್ಲಿ ಅಂತೇಳಿ ಒಂದು ಕಂಪ್ಯೂಟರ್ ಒಂದು 50ರಿಂದ 100, 200 ಕಂಪ್ಯೂಟರ್ಗಳನ್ನ ಅವರವರ ಒಂದು ಅನಿಸಿಕೆ ಅಂದ್ರೆ ಅವರವರ ಒಂದು ಅಭಿಪ್ರಾಯಗಳ ಮುಖಾಂತರ ಅವರು ವಿತರಣೆಯನ್ನ ಮಾಡ್ತಾ ಇದ್ದಾರೆ. ಇವತ್ತು MLA ಆಗಿರ್ಬೋದು, ಸಚಿವರಾಗಿರ್ಬೋದು, ಇನ್ನಿತರ ಯಾವುದೋ ಒಂದು ನಿಗಮ ಕಡೆಯಿಂದ ಇಂತಿಷ್ಟು ಅಮೌಂಟ್ ಅಂತ ಶಿಕ್ಷಣಕ್ಕೆ ಅಂತೇಳಿ ಇದ್ದಿರತ್ತೆ. ಆ ಒಂದು ಅಮೌಂಟ್ ಅನ್ನ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಇಲ್ಲಿ ಉಚಿತವಾಗಿ ಲ್ಯಾಪ್ಟಾಪ್ ಕೊಡುವಂತದ್ದು ಕೂಡ ಸಂಪೂರ್ಣವಾಗಿ ಕೆಲವೊಂದ್ ಕಡೆ ನಡೀತಾ ಇರತ್ತೆ. ಬಟ್ ಈ ರೀತಿಯಾಗಿ ಸರ್ಕಾರ ಕಡೆಯಿಂದ ಯಾವುದೇ ತರದ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಲ್ಯಾಪ್ಟಾಪ್ ಕೊಡ್ತಾ ಇಲ್ಲ. ಸುಮ್ಮನೆ ಒಂದು ನಂಬಿ ಮೋಸ ಹೋಗಿ ಇರುವಂತ ಒಂದು 200-300 ರೂಪಾಯಿ ಸುಮ್ಮನೆ ಆನ್ಲೈನ್ ಅರ್ಜಿ ಸಲ್ಲಿಸಿ ಸುಮ್ಮನೆ ಆ ಒಂದು ದಾಖಲೆ, ಆ ಒಂದು ಕಾಲೇಜಿಗೆ ಹೋಗ್ಬೇಕು, ಈ ಒಂದು ಕಾಲೇಜಿಗೆ ಹೋಗ್ಬೇಕಂತೇಳಿ ಟೈಮ್ ಪಾಸ್ ಮಾಡಿಕೊಂಡು ಇರುವಂತಹ ಹಣವನ್ನ ಸಂಪೂರ್ಣವಾಗಿ ಕಳ್ಕೊಳ್ಳಿಕ್ಕೆ ಹೋಗ್ಬೇಡಿ ದಯವಿಟ್ಟು. ಯಾಕೆಂದ್ರೆ ಬಹಳಷ್ಟು ಮಂದಿ ಕೇಳ್ತಿದ್ರು, ನಾನು ಕೂಡ ಎಲ್ಲಾ ತರದ ಒಂದು PU board ಅಲ್ಲಿ ಕೂಡ ನೋಡ್ಕೊಂಡೆ, ಒಂದು ಯೂನಿವರ್ಸಿಟಿಗಳಲ್ಲಿ ಕೂಡ ನಾನು ಕೇಳಿದಾಗ ಯಾವುದೇ ತರದ ಒಂದು ಸ್ಕೀಮ್ಗಳಾಗಿರ್ಬೋದು, ಯೋಜನೆಗಳು ಜಾರಿಗೆ ಇಲ್ಲ ಸರ್, ಯಾವುದೇ ರೀತಿಯಿಂದ ನಾವು ಉಚಿತವಾಗಿ ಲ್ಯಾಪ್ಟಾಪ್ ವಿತರಣೆ ಮಾಡ್ತಾ ಇಲ್ಲ, ಸುಮ್ಮನೆ ಒಂದು ಫೇಕ್ ನ್ಯೂಸ್, ಫ್ರಾಡ್ ನ್ಯೂಸ್ ಅನ್ನ ಜನರಿಗೆ ಮೋಸ ಮಾಡ್ತಾ ಇದ್ದಾರೆ, ವಿದ್ಯಾರ್ಥಿಗಳಿಗೆ ದಾರಿ ತಪ್ಪಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ದಯವಿಟ್ಟು ವಿದ್ಯಾರ್ಥಿಗಳು ಎಚ್ಚರ ಆಗಬೇಕು. ಸುಮ್ಮನೆ ಆನ್ಲೈನ್ ಒಳಗೆ ಹೋಗಿ ಅರ್ಜಿ ಸಲ್ಲಿಸಿ ಅಲ್ಲಿ ಕೇಳುವಂತ DDಗಳನ್ನ ಪಾವತಿ ಮಾಡಿ ಇರುವಂತ ಒಂದು 200-300 ರೂಪಾಯಿ ಕಳ್ಕೊತಾ ಇದ್ದಾರೆ. ದಯವಿಟ್ಟು ಆ ಎಚ್ಚರಿಕೆಯಿಂದ ಇರಿ ಅಂತ ನನಗೂ ಕೂಡ ಹೇಳಿದಾಗ ನಾನು ಕೂಡ ನಿಮ್ಗೆ ಹೇಳ್ಕೊಡ್ತಾ ಇದ್ದೇನೆ. ದಯವಿಟ್ಟು ಯಾವುದೇ ಕಾರಣಕ್ಕೂ ಉಚಿತ ಅಂತ ಬೆನ್ನತ್ತಿ ಹೋಗ್ಬೇಡ್ರಿ, ಇರುವಂತ ರೊಕ್ಕ ಮತ್ತೆ ಕಳ್ಕೊಳ್ಳಿಕ್ಕೆ ಹೋಗ್ಬೇಡಿ. ದಯವಿಟ್ಟು ಹೇಳಿರುವಂತ ಮಾಹಿತಿ ಅರ್ಥ ಆಗಿದೆ ಅಂತ ಅನ್ಕೋತಾ ಇದ್ದೇನೆ. ಇದೇ ರೀತಿಯಾಗಿ ನಾನು ಮಾಡುವಂತಹ ಪ್ರತಿಯೊಂದು ವಿಡಿಯೋಸ್ಗಳನ್ನ ನೋಡೋ ಮುಖಾಂತರ ಇವತ್ತು ಕಂಪ್ಯೂಟರ್ ಶಿಕ್ಷಣ ಮತ್ತೆ ಇನ್ನಿತರ ಮಾಹಿತಿಗಳನ್ನು ಕೂಡ ಪಡಿತಾ ಇರಬಹುದು ಸ್ನೇಹಿತರೆ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ. ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ.